ಎಲ್ಲ ನಮ್ಮ ಬೀದಿ ಬೀದಿ ವ್ಯಾಪಾರ ಜನರಿಗೆ, ನಮ್ಮ ಬಾಗಲಕೋಟೆ ಡಿಸ್ಟಿಕ್ಕು, ಹುನಗುಂದ ತಾಲೂಕು, ಇಳಕಲ್ ತಾಲೂಕು ಜನತೆ, ಬೆಳಗಾಂ ಪತ್ರಿಕಾ ಮಾಧ್ಯಮದವರಿಗೆ, ನಮ್ಮ ಸಾರ್ವಜನಿಕರಿಗೆ ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರ. ಹೇಳೋದೇನಂದ್ರೆ 2014ರಾಗಿಂದ ನಮ್ಮ ಬೀದಿ ಬೀದಿ ವ್ಯಾಪಾರದವರಿಗೆ ಮನಮೋಹನ್ ಸಿಂಗ್ ಸರ್ ಇದ್ದಾಗಿಂದ ಅವರು ಒಂದು ಬೀದಿ ವ್ಯಾಪಾರದವ್ರಿಗೆ ಒಂದು ಚಲಾವಣೆ ನಡೆಸಿಕೊಟ್ರು. ಅವಾಗಲಿಂದನ ಈ ಬೀದಿ ವ್ಯಾಪಾರ ಅನ್ನೋದು 2014ಲಿಂದನ ಹೊರಗೆ ಬಿದ್ದಿತ್ತು. ನಮ್ಮಲ್ಲಿ ಬಾಗಲಕೋಟೆ ಡಿಸ್ಟಿಕ್ನ್ಯಾಗ 5 ವರ್ಷ ಆಯ್ತು. 5 ವರ್ಷ ಅಂದ್ರೆ 2020ರಾಗ ಚಾಲು ಆಯಿತು. ನಮ್ಮಲ್ಲಿ ಇಲೆಕ್ಷನ್ ಆಯಿತು ನಗರಸಭೆದು. ನಗರಸಭೆ ಬೀದಿ ವ್ಯಾಪಾರ ಇಲೆಕ್ಷನ್ ಆದಾಗ 10 ಮಂದಿದು ಇಲೆಕ್ಷನ್ ಆಯ್ತು. ಅಂದ್ರೆ 8 ಮಂದಿ ಅವಿರೋಧ ಆದರು. ನಮ್ದು ಒಂದೇ SC ಕೋಟಾದಾಗ ಇಲೆಕ್ಷನ್ ಆಯ್ತು. ಇಲೆಕ್ಷನ್ಯಾಗ ಆರ್ಸಿ ಬಂದೆ 375 ಓಟ್ ತೊಗೊಂಡು ಕಸಿಂದ. ಆಮೇಲೆ ಸಂಘಟನೆ ಆಯ್ತು ನಮ್ಮಲ್ಲಿ, ಬೀದಿ ವ್ಯಾಪಾರ ಸಂಘಟನೆ ಆಯ್ತು. ಆ ಬೀದಿ ವ್ಯಾಪಾರ ಸಂಘಟನೆ ಸಣ್ಣಾಗಿ 5 ವರ್ಷ ಆಯ್ತು ನಡ್ಕೋತ ಬಂತು. ಮೊದಲು ಪೊಲೀಸರಾಯ್ತು, ನಗರಸಭೆದವರಾಯ್ತು, ಇವರೆಲ್ಲ ಬೀದಿ ವ್ಯಾಪಾರದವ್ರು ಅಂದ್ರೆ ಏನಂತ ಗೊತ್ತಿಲ್ಲ ಅಂದ್ರೆ ಎಲ್ಲಾರು ಕೂತಾರ ಅಂದ್ರೆ ಎಬ್ಬಿಸಿ ಓಡಿಸ್ತಿದ್ರು. ಅದು ಎಬ್ಬಿಸಿ ಓಡಿಸೋ ಸಂದರ್ಭನಾಗ ಸಂಘಟನೆ ಆಗಿಂದ ಭಾಳ ಗಟ್ಟಿ ಸಂಘಟನೆ ಆಯ್ತು. ಅದು ಮಾಡ್ತಾ ಮಾಡ್ತಾ ನಮ್ಮ ಹುನಗುಂದ ತಾಲೂಕಿನಾಗ ಸಂಘಟನೆ ಆದಾಗ ಅಂದ್ರೆ ಕಟ್ಪಟ್ಟಿಯರು ಬಿಲ್ಡಿಂಗ್ ಮುಂದೆ ಹುನಗುಂದಾಗ ಆಲ್ರೆಡಿ ಬೀದಿ ವ್ಯಾಪಾರದವರು 50 ಅಂಗಡಿ ಅದಾವ, 50ರಿಂದ 60 ಅಂಗಡಿ ಅದಾವ. ಅಲ್ಲಿ ಕುಂದ್ರಕೊಳ್ಳಿಲ್ಲ ನಮ್ಮನ್ನ. ಅಲ್ಲಿ ಕುಂದ್ರಕೊಳ್ಳಾರ್ದ ಕಿತ್ತಿದ್ರು. ಕಿತ್ತಿಸ್ಕೊಂಡು ಇಡಬಾರ್ದಂತ ಕೋರ್ಟ್ಲಿಂದ ಅಲ್ಲಿಂದ ಇಲ್ಲಿಂದ ಎಲ್ಲ ನೋಟಿಸ್ ತರಕತ್ತಿದ್ರು. ನಾವು ಕೋರ್ಟಿಗೆ ಹೋದೆವು, ಏನೂ ಕೆಲಸ ಆಗಲಿಲ್ಲ. ಏನೂ ಕೆಲಸ ಆಗಲಿಲ್ಲ ಅಂದ್ರೆ ಅವು ಮೊದಲಿನ MLA ಹೇಳಿದೆವು, ಎಲ್ಲರಿಗೂ ಹೇಳಿದೆವು. ಅವಾಗ ನಮ್ಮ ಸಾಹೇಬ್ರು ಇನ್ನ ಕಾಂಗ್ರೆಸ್ ಪಕ್ಷದ ಇದಿಲ್ಲ. ನಮ್ಮ ಸಾಹೇಬ್ರು ಅವಾಗ ಇನ್ನ MLA ಇರ್ಲಾರ್ದಾಗ ಹುನಗುಂದಕ್ಕೂ ಹೊಂಟಿದ್ರು, ಹುನಗುಂದದಾಗ ಹೊಂಟಿದ್ರು. ಅವಾಗ ನಮ್ ಸ್ಟ್ರೈಕ್ ಮಾಡಕತ್ತಿದ್ದೇವೆ ನಾವು ಒಂದಲ್ಲಿ. ಆ ಸ್ಟ್ರೈಕ್ ನೋಡಿದ್ರು ನಮ್ಮ ಈಗಿನ MLA ಸಾಹೇಬರು ವಿಜಯಾನಂದ ಕಶ್ಯಪ್ನವರು. ನೋಡಿ ಹಿಂದೆ ಏನ್ ಮಾಡಿದ್ರು, ಏನ್ ನಡೆದೈತೆ ಅನ್ನೋದು ಬಂದ ಹಿಂದೆ ಕೇಳಿದ್ರು. ಸರ್ ಹಿಂಗ ಆಗೈತೆ ಅಂದೆವು. ಅವರು ಬಂದು ಸ್ಟ್ರೈಕಿಗೆ ಒಂದ್ 5 ನಿಮಿಷ ಕೂತರು. ಕೂತ ಕಸಿಂದ ಯಾರು ಏನಂತಾರ ಅಂದ ಕಸಿಂದ ಅವಾಗ ಬೆಲ್ಲದವರು ಅಧ್ಯಕ್ಷರಿದ್ರು ಅನಿಸ್ತತಿ. ಅವಾಗ ಆ ಕಾಲಕ್ಕೆ ಇವ್ರು ಇಲ್ಲೇ ಕುಂದಿರ್ಲಿ, ಯಾರನ್ನ ಎಬ್ಬಸಕ್ ಹೋಗ್ಬಾರ್ದು ಅಂತ ಹೇಳಿ ಕಸಿಂದ ಎಲ್ಲಾರು ಅಲ್ಲಿ ತೆಗಿಸಿ ಎಲ್ಲರೂ ಆಗಿಂದಾಗ 5 ನಿಮಿಷ ಅಂಗಡಿ ಹಚ್ಚಿಸಿ ಎಲ್ಲಾರು ಚಾಲೂ ಮಾಡ್ರಿ ಅಂತ ಕಸಿಂದ ಹೇಳಿದ್ರು. ಎಲ್ಲರೂ ಜೈಕಾರ ಹಾಕಿಬಿಟ್ಟೆವು. ಯಾರಿಗೆ? ನಮ್ಮ ವಿಜಯಾನಂದ ಕಾಶಪ್ಪನವ್ರಿಗೆ ಜೈಕಾರ ಹಾಕಿಂದ ಅವಾಗಲಿದ್ದ ಇವತ್ತಲಿದ್ದ ಆ MLA ಸಾಹೇಬ್ರ ಏನ್ ಬಂದ್ ಹಿಂದ ಅದನ್ನೇನು ಮುಹೂರ್ತ ಮಾಡಿ ಹೋಗ್ಯಾರ. ಅವತ್ತು ಕುಂದ್ರಸ್ಯಾರ. ಇನ್ನೋದ್ರ ನಮ್ಮ ಬಾಗಲಕೋಟೆ ಡಿಸ್ಟಿಕ್ನಾಗ ಎಲ್ಲೆಲ್ಲಿ ಒಂದು ಅಂಗಡಿ ಕಿತ್ತಿಲ್ಲ.
ಅದೇ ಹೈಲೈಟ್ ಆಗಿದ್ದು. ಎಲ್ಲರೂ ಅವತ್ತಿಂದ ನಮ್ದೇನು ಬಾಗಲಕೋಟೆ ಡಿಸ್ಟಿಕ್ಲಿಂದ ಹಿಡ್ಕೊಂಡು ಕಸಿಂದ ಹುನಗುಂದ ತಾಲೂಕು ಇಳಕಲ್ಲು ಎಲ್ಲರೂ ನಮ್ಮ ಕಾಂಗ್ರೆಸ್ ಮಾಡೋದು, ಕಾಂಗ್ರೆಸ್ಗೆ ಬೆಂಬಲ ಅಂತ ಕಸಿಂದ ಅವತ್ತಿಂದ ಹಾನಿ ಮಾಡೋದು ಇನ್ನೋದ್ರು ಕಾಂಗ್ರೆಸ್ಗೆ ಹೊಂಟ್ಯಾರ. ಆ ಕಾಂಗ್ರೆಸ್ ಹೊಟ್ಟಿಂದ ಏನಾಯ್ತದು, ನಾವು ಬೀದಿ ವ್ಯಾಪಾರದವರು ಆ ಕಾಂಗ್ರೆಸ್ಗೆ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು DK Shivakumar ಅವರು ಅದನ್ನ ಒಂದ್ ಟೈಪ್ ಮರ್ಜ್ ಮಾಡ್ಕೊಂಡಂಗ ಬೀದಿ ವ್ಯಾಪಾರ ವಿಭಾಗ ಅಂತ ಮಾಡ್ಕೊಂಡ್ರು. ಒಂದು ಬೀದಿ ವ್ಯಾಪಾರ ವಿಭಾಗ ಮಾಡ್ಕೊಂಡ ಕಸಿಂದ DK Shivakumar ಅವರು ನಮ್ಮ ರಾಜ್ಯಾಧ್ಯಕ್ಷಗ ಅನುಮತಿ ನೀಡಿದರು, ನಿಮ್ಗೇನೈತಲ್ಲ ಎಲ್ಲರನ್ನೂ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಇದನ್ನ ಮಾಡ್ಕೊಂಡ್ಬಿಡ್ರಿ ಯಾರ್ಯಾರ ಅಂತ. ನಾನು ಕೆಲವು ಈಗ ಒಂದು 4-5 ತಿಂಗಳಿಂದ ರಾಜ್ಯ ಉಪಾಧ್ಯಕ್ಷನಾಗಿ ಮಾಡಿದರು ನನಗೆ. ರಾಜ್ಯ ಕಾಂಗ್ರೆಸ್ ಪಕ್ಷದ ವಿಭಾಗದ ರಾಜ್ಯ ಉಪಾಧ್ಯಕ್ಷರು, ಬೀದಿ ಬೀದಿ ವ್ಯಾಪಾರದ ರಾಜ್ಯ ಉಪಾಧ್ಯಕ್ಷರು. ಅದಕ್ಕೆ ಇಲ್ಲಿ ಮೊನ್ನೆ ಬಂದಾಗ ನಮ್ಮಲ್ಲಿ ಅವಾಗ ಅವಾಗ ಬರ್ತಿರ್ತಾರ. ನಾವು ಫಂಕ್ಷನ್ ಮಾಡಿದ್ರಂದ್ರೆ ರಾಜ್ಯಾಧ್ಯಕ್ಷ ಬರ್ತಿರ್ತಾರ, ನೋಡ್ತಿರ್ತಾರ, ನಮ್ಮ ಸಾಹೇಬರು ಬರ್ತಿರ್ತಾರ, ಅವ್ರ ಫಂಕ್ಷನ್ ಇರ್ತಾರ. ಈಗ ಯಾ ಕಾಂಗ್ರೆಸ್ ಪಕ್ಷಕ್ಕಂತನ ಮಾಡ್ಕೊಂಡಿದ್ದು 3,000 ಮಂದಿ ಬೀದಿ ವ್ಯಾಪಾರದವ್ರು ಅದಾರ. ಅದ್ರಾಗ ಕೆಲವೊಬ್ರು ಒಬ್ಬೊಬ್ರ ನಾವು ಇಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರದು ಅವ್ರಿಗೆ ಕೊಟ್ಟದ್ರು 710 ಮಂದಿ ಆಲ್ರೆಡಿ ಸದಸ್ಯರಾಗ್ಯಾರ, ಉಪಾಧ್ಯಕ್ಷರು, ಅಧ್ಯಕ್ಷರು. ಅದನ್ನು ನೋಡ್ಕೊಂಡ್ ಕಸಿಂದ ಮೊನ್ನೆ ನಮ್ಮ ರಾಜ್ಯಾಧ್ಯಕ್ಷ ಬಂದಾಗ ಇವ್ರ ಕೆಲಸ ಕಾರ್ಯ ನೋಡ್ಕೊಂಡ್ ಕಸಿಂದ ಸವಿತಾ ಮೇಡಮ್ ಅವ್ರದ್ದು ಕೆಲಸ ಕಾರ್ಯ ನೋಡ್ಕೊಂಡ ಕಸಿಂದ ಅವ್ರೇನಂದ್ರು, ನಮ್ಮ ಸಂಘಕ್ಕೆ ಇವ್ರನ್ನ ಇಂಥವ್ರನ್ನ ಹಾಕೋಬೇಕಪ್ಪ, ಕೆಲಸಗಾರ ಬೇಕು ಮಾಡಾಕ, ಮುಂದೆ ಕಾಂಗ್ರೆಸ್ ಪಕ್ಷ ಬೆಳಿಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲರೂ ನಮ್ಮವ್ರನ್ನ ಸಮುದ್ರದ ದೊಡ್ಡದು, ಎಲ್ಲರೂ ಬಂದ್ರೆ ಎಷ್ಟು ಮಂದಿ ಬಂದ್ರು ನಮ್ಗೆ ಬರ್ಲಿ ಅನ್ನೋ ಲೆಕ್ಕಕ್ಕ ಅವರು ಈಗ ಮುಂದಿನ ನಿರ್ಮಾಣದಲ್ಲಿ ಹೆಚ್ಚಿನ ಸಂಖ್ಯೆ ಎಲ್ಲ ನಮ್ಮ ಬೀದಿ ಬೀದಿ ವ್ಯಾಪಾರ ಜನರಿಗೆ, ನಮ್ಮ ಬಾಗಲಕೋಟೆ ಡಿಸ್ಟಿಕ್ಕು, ಹುನಗುಂದ ತಾಲೂಕು, ಇಳಕಲ್ ತಾಲೂಕು ಜನತೆ, ಅಭಿರಾಮ್ ಪತ್ರಿಕಾ ಮಾಧ್ಯಮದವರಿಗೆ, ನಮ್ಮ ಸಾರ್ವಜನಿಕರಿಗೆ ಎಲ್ಲರಿಗೆ ನಾನು ಹೃದಯಪೂರ್ವಕ ನಮಸ್ಕಾರ. ಹೇಳೋದೇನಂದ್ರೆ 2014ರಾಗಿಂದ ನಮ್ಮ ಬೀದಿ ಬೀದಿ ವ್ಯಾಪಾರದವರಿಗೆ ಮನಮೋಹನ್ ಸಿಂಗ್ ಸರ್ ಇದ್ದಾಗಿಂದ ಅವರು ಒಂದು ಬೀದಿ ವ್ಯಾಪಾರದವರಿಗೆ ಒಂದು ಚಲಾವಣೆ ನಡೆಸಿಕೊಟ್ರು. ಆವಾಗಲಿಂದನ ಈ ಬೀದಿ ವ್ಯಾಪಾರ ಅನ್ನೋದು 2014ಲಿಂದನ ಹೊರಗೆ ಬಿದ್ದಿತ್ತು. ನಮ್ಮಲ್ಲಿ ಬಾಗಲಕೋಟೆ ಡಿಸ್ಟಿಕ್ನ್ಯಾಗ 5 ವರ್ಷ ಆಯ್ತು. 5 ವರ್ಷ ಅಂದ್ರೆ 2020ರಾಗ ಚಾಲು ಆಯಿತು. ನಮ್ಮಲ್ಲಿ ಇಲೆಕ್ಷನ್ ಆಯಿತು ನಗರಸಭೆದು. ನಗರಸಭೆ ಬೀದಿ ವ್ಯಾಪಾರ ಇಲೆಕ್ಷನ್ ಆದಾಗ 10 ಮಂದಿದು ಇಲೆಕ್ಷನ್ ಆಯ್ತು. ಆದ್ರೆ 8 ಮಂದಿ ಅವಿರೋಧ ಆದರು. ನಮ್ದು ಒಂದೇ SC ಕೋಟಾದಾಗ ಇಲೆಕ್ಷನ್ ಆಯ್ತು. ಇಲೆಕ್ಷನ್ಯಾಗ ಆರ್ಸ್ ಬಂದೆ 375 ಓಟ್ ತಗೊಂಡ್ ಕಸಿಂದ. ಆಮೇಲೆ ಸಂಘಟನೆ ಆಯ್ತು ನಮ್ಮಲ್ಲಿ, ಬೀದಿ ವ್ಯಾಪಾರ ಸಂಘಟನೆ ಆಯ್ತು. ಆ ಬೀದಿ ವ್ಯಾಪಾರ ಸಂಘಟನೆ ಸಣ್ಣಾಗಿ 5 ವರ್ಷ ಆಯ್ತು ನಡ್ಕೋತ ಬಂತು. ಮೊದಲು ಪೊಲೀಸರಾಯ್ತು, ನಗರಸಭೆದವರಾಯ್ತು, ಇವರೆಲ್ಲ ಬೀದಿ ವ್ಯಾಪಾರದವ್ರು ಅಂದ್ರೆ ಏನಂತ ಗೊತ್ತಿಲ್ಲ ಅಂದ್ರೆ ಎಲ್ಲಾರು ಕೂತಾರ ಅಂದ್ರೆ ಎಬ್ಬಸ್ ಓಡಿಸ್ತಿದ್ರು. ಅದು ಎಬ್ಬಸ್ ಓಡಿಸೋ ಸಂದರ್ಭನಾಗ ಸಂಘಟನೆ ಆಗಿಂದ ಭಾಳ ಗಟ್ಟಿ ಸಂಘಟನೆ ಆಯ್ತು. ಅದು ಮಾಡ್ತಾ ಮಾಡ್ತಾ ನಮ್ಮ ಹುನಗುಂದ ತಾಲೂಕಿನಾಗ ಸಂಘಟನೆ ಆದಾಗ ಅಂದ್ರೆ ಕಟ್ಪಟ್ಟಿಯರು ಬಿಲ್ಡಿಂಗ್ ಮುಂದೆ ಹುನಗುಂದಾಗ ಆಲ್ರೆಡಿ ಬೀದಿ ವ್ಯಾಪಾರದವರು 50 ಅಂಗಡಿ ಅದ, 50ರಿಂದ 60 ಅಂಗಡಿ ಅದ. ಅಲ್ಲಿ ಕುಂದ್ರಕೊಳ್ಳಿಲ್ಲ ನಮ್ಮನ್ನ. ಅಲ್ಲಿ ಕುಂದ್ರಕೊಳ್ಳಾರ್ದ ಕಿಚ್ಚಿದ್ರು. ಕಿಚ್ಚಿಸ್ಕೊಂಡು ಇಡಬಾರ್ದಂತ ಕೋರ್ಟ್ಲಿಂದ ಅಲ್ಲಿಂದ ಇಲ್ಲಿಂದ ಎಲ್ಲ ನೋಟಿಸ್ ತರಕತ್ತಿದ್ರು. ನಾವು ಕೋರ್ಟಿಗೆ ಹೋದೆವು, ಏನೂ ಕೆಲಸ ಆಗಲಿಲ್ಲ. ಏನು ಕೆಲಸ ಆಗಲಿಲ್ಲ ಅಂದ್ರೆ ಅವು ಮೊದಲಿನ MLA ಹೇಳಿದೆವು, ಎಲ್ಲರಿಗೂ ಹೇಳಿದೆವು. ಅವಾಗ ನಮ್ಮ ಸಾಹೇಬ್ರು ಇನ್ನ ಕಾಂಗ್ರೆಸ್ ಪಕ್ಷದ ಇದಿಲ್ಲ. ನಮ್ಮ ಸಾಹೇಬ್ರು ಅವಾಗ ಇನ್ನ MLA ಇರ್ಲಾರ್ದಾಗ ಹುನಗುಂದಕ್ಕೂ ಹೊಂಟಿದ್ರು, ಹುನಗುಂದದಾಗ ಹೊಂಟಿದ್ರು. ಅವಾಗ ನಮ್ಗೆ ಸ್ಟ್ರೈಕ್ ಮಾಡಕತ್ತಿದ್ದೇವೆ ನಾವು ಒಂದಲ್ಲಿ. ಆ ಸ್ಟ್ರೈಕ್ ನೋಡಿದ್ರು ನಮ್ಮ ಈಗಿನ MLA ಸಾಹೇಬರು ವಿಜಯಾನಂದ ಕಶ್ಯಪ್ನವರು. ನೋಡಿ ಹಿಂದೆ ಏನ್ ಮಾಡಿದ್ರು, ಏನ್ ನಡೆದೈತೆ ಅನ್ನೋದು ಬಂದ ಹಿಂದೆ ಕೇಳಿದ್ರು. ಸರ್ ಹಿಂಗೆ ಆಗೈತೆ ಅಂದೆವು. ಅವರು ಬಂದು ಸ್ಟ್ರೈಕಿಗೆ ಒಂದು 5 ನಿಮಿಷ ಕೂತರು. ಕೂತ ಕಸಿಂದ ಯಾರು ಏನಂತಾರ ಅಂದ ಕಸಿಂದ ಅವಾಗ ಬೆಲ್ಲದವರು ಅಧ್ಯಕ್ಷರಿದ್ರು ಅನಿಸ್ತತಿ. ಅವಾಗ ಆ ಕಾಲಕ್ಕೆ ಇವ್ರು ಇಲ್ಲೇ ಕುಂದಿರ್ಲಿ, ಯಾರನ್ನ ಎಬ್ಬಿಸಕ್ ಹೋಗ್ಬಾರ್ದು ಅಂತ ಹೇಳಿ ಕಸಿಂದ ಎಲ್ಲಾರು ಅಲ್ಲಿ ತೆಗಿಸಿ ಎಲ್ಲಾರು ಆಗಿಂದಾಗ 5 ನಿಮಿಷ ಅಂಗಡಿ ಹಚ್ಚಿಸಿ ಎಲ್ಲಾರು ಚಾಲೂ ಮಾಡ್ರಿ ಅಂತ ಕಸಿಂದ ಹೇಳಿದ್ರು. ಎಲ್ಲರೂ ಜೈಕಾರ ಹಾಕಿಬಿಟ್ಟೆವು. ಯಾರಿಗೆ? ನಮ್ಮ ವಿಜಯಾನಂದ ಕಾಶಪ್ಪನವ್ರಿಗೆ ಜೈಕಾರ ಹಾಕಿಂದ ಅವಾಗಲಿದ್ದ ಇವತ್ತಲಿದ್ದ ಆ MLA ಸಾಹೇಬ್ರ ಏನ್ ಬಂದ್ ಅದನ್ನೇನು ಮುಹೂರ್ತ ಮಾಡಿ ಹೋಗ್ಯಾರ. ಅವತ್ತು ಕುಂದ್ರಸ್ಯಾರ. ಇನ್ನೋದ್ರ ಬಾಗಲಕೋಟೆ ಡಿಸ್ಟ್ರಿಕ್ನಾಗ ಎಲ್ಲೆಲ್ಲಿ ಒಂದು ಅಂಗಡಿ ಕಿತ್ತಿಲ್ಲ. ಅದೇ ಹೈಲೈಟ್ ಆಗಿದ್ದು. ಎಲ್ಲರೂ ಅವತ್ತಿದ್ದ ನಮ್ದೇನು ಬಾಗಲಕೋಟೆ ಡಿಸ್ಟ್ರಿಕ್ಲಿಂದ ಹಿಡ್ಕೊಂಡ್ ಕಸಿಂದ ಹುನಗುಂದ ತಾಲೂಕು ಇಳಕಲ್ಲು ಎಲ್ಲರೂ ನಮ್ಮ ಕಾಂಗ್ರೆಸ್ ಮಾಡೋದು, ಕಾಂಗ್ರೆಸ್ಗೆ ಬೆಂಬಲ ಅಂತ ಕಸಿಂದ ಅವತ್ತಿಂದ ಆಣೆ ಮಾಡೋದು. ಇನ್ನೋದ್ರು ಕಾಂಗ್ರೆಸ್ಗೆ ಹೊಂಟ್ಯಾರ. ಆ ಕಾಂಗ್ರೆಸ್ ಹೊಟ್ಟಿಂದ ಏನಾತದು, ನಾವು ಬೀದಿ ವ್ಯಾಪಾರದವರು ಆ ಕಾಂಗ್ರೆಸ್ಗೆ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು DK Shivakumar ಅವರು ಅದನ್ನ ಒಂದ್ ಟೈಪ್ ಮರ್ಜ್ ಮಾಡ್ಕೊಂಡಂಗ ಬೀದಿ ವ್ಯಾಪಾರ ವಿಭಾಗ ಅಂತ ಮಾಡ್ಕೊಂಡ್ರು. ಒಂದು ಬೀದಿ ವ್ಯಾಪಾರ ವಿಭಾಗ ಮಾಡ್ಕೊಂಡ ಕಸಿಂದ DK Shivakumar ಅವರು ನಮ್ಮ ರಾಜ್ಯಾಧ್ಯಕ್ಷಗ ಅನುಮತಿ ನೀಡಿದರು. ನಿಮ್ಗೇನೈತಲ್ಲ ಎಲ್ಲಾರು ನೀವು ಕಾಂಗ್ರೆಸ್ ಪಕ್ಷಕ್ಕ ಇದನ್ನ ಮಾಡ್ಕೊಂಡ್ಬಿಡ್ರಿ ಯಾರ್ಯಾರ ಅಂತ. ನಾನು ಕೆಲವು ಈಗ ಒಂದು 4-5 ತಿಂಗಳಿಂದ ರಾಜ್ಯ ಉಪಾಧ್ಯಕ್ಷನಾಗಿ ಮಾಡಿದರು ನನಗೆ. ರಾಜ್ಯ ಕಾಂಗ್ರೆಸ್ ಪಕ್ಷದ ವಿಭಾಗದ ರಾಜ್ಯ ಉಪಾಧ್ಯಕ್ಷರು, ಬೀದಿ ಬೀದಿ ವ್ಯಾಪಾರದ ರಾಜ್ಯ ಉಪಾಧ್ಯಕ್ಷರು. ಅದಕ್ಕ ಇಲ್ಲಿ ಮೊನ್ನೆ ಬಂದಾಗ ನಮ್ಮಲ್ಲಿ ಅವಾಗ ಅವಾಗ ಬರ್ತಿರ್ತಾರ. ನಾವು ಫಂಕ್ಷನ್ ಮಾಡಿದ್ರ ಅಂದ್ರೆ ರಾಜ್ಯಾಧ್ಯಕ್ಷ ಬರ್ತಿರ್ತಾರ, ನೋಡ್ತಿರ್ತಾರ, ನಮ್ಮ ಸಾಹೇಬರು ಬರ್ತಿರ್ತಾರ, ಅವ್ರ ಫಂಕ್ಷನ್ ಇರ್ತಾರ. ಈಗ ಯಾ ಕಾಂಗ್ರೆಸ್ ಪಕ್ಷಕ್ಕಂತನ ಮಾಡ್ಕೊಂಡಿದ್ದು 3,000 ಮಂದಿ ಬೀದಿ ವ್ಯಾಪಾರದವ್ರು ಅದಾರ. ಅದ್ರ ಕೆಲವೊಬ್ರು ಒಬ್ಬೊಬ್ರು ಒಬ್ಬೊಬ್ರ ನಾವು ಇಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರದು ಅವ್ರಿಗೆ ಕೊಟ್ಟರಂದ್ರೆ 710 ಮಂದಿ ಆಲ್ರೆಡಿ ಸದಸ್ಯರಾಗ್ಯಾರ, ಉಪಾಧ್ಯಕ್ಷರು, ಅಧ್ಯಕ್ಷರು. ಅದನ್ನು ನೋಡ್ಕೊಂಡ್ ಕಸಿಂದ ಮೊನ್ನೆ ನಮ್ಮ ರಾಜ್ಯಾಧ್ಯಕ್ಷ ಬಂದಾಗ ಇವ್ರ ಕೆಲಸ ಕಾರ್ಯ ನೋಡ್ಕೊಂಡ್ ಕಸಿಂದ ಸವಿತಾ ಮೇಡಮ್ ಅವ್ರದ್ದು ಕೆಲಸ ಕಾರ್ಯ ನೋಡ್ಕೊಂಡ ಕಸಿಂದ ಅವ್ರೇನಂದ್ರು, ನಮ್ಮ ಸಂಘಕ್ಕೆ ಇವ್ರನ್ನ ಇಂಥವ್ರನ್ನ ಹಾಕೋಬೇಕಪ್ಪ, ಕೆಲಸಗಾರ ಬೇಕು ಮಾಡಾಕ, ಮುಂದೆ ಕಾಂಗ್ರೆಸ್ ಪಕ್ಷ ಬೆಳಿಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲರೂ ನಮ್ಮವ್ರನ್ನ ಸಮುದ್ರದ ದೊಡ್ಡದು, ಎಲ್ಲರೂ ಬಂದ್ರೆ ಎಷ್ಟು ಮಂದಿ ಬಂದ್ರು ನಮ್ಗೆ ಬರ್ಲಿ ಅನ್ನೋ ಲೆಕ್ಕಕ್ಕ ಅವರು ಈಗ ಮುಂದಿನ ನಿರ್ಮಾಣದಲ್ಲಿ ಹೆಚ್ಚಿನ ಸಂಖ್ಯೆ.
ಆಲ್ರೆಡಿ ಕೆಲವೊಬ್ಬರನ್ನ ಚೂಸ್ ಮಾಡಿಟ್ಟೆವು. ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶರು, ಇನ್ನೂ ಒಂದಿಷ್ಟು ಮಂದಿ ನಮ್ಮ ಹೇಳೇ ಬಿಟ್ಟೆವು. ನಿನ್ನೆ ಎಲ್ಲ ಸ್ವಲ್ಪ ಕೆಲವೊಂದು ಬರ್ಕೊಂಡಿವು. ನಮ್ಮ ಮಲ್ಲವ್ವ ಹುನಗುಂದು ಅವ್ರನ್ನ ಲೋಕಲ್ ಅಧ್ಯಕ್ಷರು ಮಾಡ್ಬೇಕಂತ ಕೆಲವೊಂದು ಇನ್ನೊಂದಿಷ್ಟು ಹೆಸರು ಬರ್ಕೊಂಡಿದ್ದೆವು. ಈ ಮುಂದೆ ನಾಳೆ ಫಂಕ್ಷನ್ಯಾಗ ಅವರೆಲ್ಲರನ್ನು ಕುಂದಿರಿಸಿ ಕಾಂಗ್ರೆಸ್ಗೆ ಬರೋ ಮಾಡ್ಕೊಂಡ್ ಕೇಸಿಂದ ಅವ್ರ ಹೆಸರನ್ನ ಘೋಷಿಸ್ತೇವೆ.
ರಾಜ್ಯ ಮಹಿಳಾ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡ್ಯಾರಲ್ಲ, ಇದು ಏನ್ ಮೇನ್ ಕಾರಣಪ್ಪ ಅಂದ್ರೆ ನಾನು ಎಲ್ಲ ರೀತಿಯಿಂದ ಬಡವರಾಗ್ಲಿ ಶ್ರೀಮ ಎಲ್ಲ ರೀತಿಯಿಂದ ಕಾರ್ಯನಿರ್ವಹಿಸ್ತೀನಿ. ಆಮೇಲೆ ನಂದು ಸ್ವಲ್ಪ ಎಜುಕೇಶನ್ ಇದಕ್ಕೆ ನನಗ ಸಾಥ್ ಕೊಟ್ಟೈತೆ ಅಂತ ಹೇಳ್ಬೋದು. ನಂದು MA BA B.Ed ಆಗೈತಿ. ಇದ್ರ ಮುಖಾಂತರನು ನಾನು ಆಯ್ಕೆ ಆಗಿನಿ. ನಂದು ಕಾರ್ಯದ ಜೊತೆ ಜೊತೆಗೂ ನಂದು ಎಜುಕೇಶನ್ ಇಲ್ಲೇ ಆ್ಯಡ್ ಮಾಡ್ಯಾರ ಅಂತೇಳಿ ನಾನು ಅನ್ಕೊಂತೀನಿ. ನಾನು ಎಲ್ಲರಿಗೂ ಇದೊಂದು ಕೊಟ್ಟಿದ್ದು, ರಾಜ್ಯ ಮಹಿಳಾ ಉಪಾಧ್ಯಕ್ಷರ ಸ್ಥಾನ ಕೊಟ್ಟಿದ್ದಕ್ಕೆ ನನಗೆ ತುಂಬಾ ಖುಷಿ ಐತೆ. ನಾನು ಇದನ್ನು ಖುಷಿ ಖುಷಿಯಿಂದ ನಾನು ಕಾರ್ಯನಿರ್ವಹಿಸುತ್ತೀನಿ. ಮುಂದಿನ ದಿನಮಾನಗಳಲ್ಲಿ ನಾನು ಒಳ್ಳೆ ರೀತಿಯಿಂದ ಒಂದು ಒಳ್ಳೆ ಕಾರ್ಯಕರ್ತೆ, ಒಳ್ಳೆ ರಾಜ್ಯ ಉಪಾಧ್ಯಕ್ಷರಂತೇಳಿ ನಾನು ಅನ್ಸ್ಕೊಂತೀನಿ ಅಂತ ನನಗೆ ತುಂಬಾ ಭರವಸೆ ಇದೆ. ನನಗೆಲ್ಲರೂ ದೀಪು ದೀಕ್ಷಾ ಟ್ರಸ್ಟಿಂದ ಎಲ್ಲ ಪದಾಧಿಕಾರಿಗಳು, ಎಲ್ಲ ಅಧ್ಯಕ್ಷರು, ಕಾರ್ಯದರ್ಶಿಗಳು ನನಗೆಲ್ಲರೂ ಬೆನ್ನೆಲುಬಾಗಿ ನಿಂತು ನಮ್ಮ ಗುರು ಹಿರಿಯರು, ನಮ್ಮ ಹಿರಿಯರು, ನಮ್ಮ ಕುಟುಂಬಸ್ಥರು ಎಲ್ಲರೂ ನನಗೆ ಇದಕ್ಕೆ ಸಪೋರ್ಟ್ ಅದಾರ. ನಾನು ಇದನ್ನ ಮಾಡಬಲ್ಲೆ ಅಂತೇಳಿ ಭರವಸೆ ನನಗೆ ಬಂದಿದೆ. ನಾನು ಮಾಡಿ ತೋರಿಸ್ತೀನಿ. ನಮಸ್ಕಾರ. ತಿಳಿಸಿದ ಹಾಗೆ ಮತ್ತು ಪೌಡಪ್ಪ ಅವರು ತಿಳಿಸಿದ ಹಾಗೆ ನಿಮ್ಗೆ ವಿಷಯ ಗೊತ್ತು ಆಗೈತೆ ಅಂತ ಅನ್ಕೊಂತೀನಿ. ಏನಪ್ಪಾ ಅಂತಂದ್ರ ದೀಪು ದೀಕ್ಷಾ ಕ್ರೀಡಾ ಮತ್ತು ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇದು ನಿರಂತರವಾಗಿ 3 ವರ್ಷದಿಂದ ಇದು ಒಂದು ಟ್ರಸ್ಟ್ ನಡ್ಸ್ಕೊಂಡು ಹೋಗ್ತಾ ಇದ್ವಿ. ಇದನ್ನ ಹೈಲೈಟ್ ಮಾಡಿದ್ದು, ಆಮೇಲೆ ಪ್ರಚಾರ ಮಾಡಿದ್ದು ನಮ್ಮ ಮಾಧ್ಯಮ ಮಿತ್ರರು. ಫಸ್ಟ್ ಅವ್ರಿಗೆ ನಾನೇನಂದ್ರ ವಂದನೆಗಳನ್ನ ತಿಳಿಸುತ್ತೇನೆ. ನಮ್ಮ ಮಾಧ್ಯಮ ಮಿತ್ರರು ಇದು ದೃಶ್ಯ ಮಾಧ್ಯಮಗಳ ಮುಖಾಂತರವಾಗಿ, ಪತ್ರಿಕಾಗೋಷ್ಠಿಯ ಮುಖಾಂತರವಾಗಿ ನಂದೊಂದು ಟ್ರಸ್ಟ್ನ ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಕಾರಣಕರ್ತರು ಮೇನ್ ಅವರಾಗಿದ್ದಾರೆ. ಈ ಒಂದು ಕಾರ್ಯಕ್ರಮದ ಮೊನ್ನೆ ನಡೆದಿದ್ದ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿದು ಎಲ್ಲ ಪ್ರಚಾರ ಮಾಡಿಂದ ಅದನ್ನೆಲ್ಲ ರಾಜ್ಯಾಧ್ಯಕ್ಷರು ಅದಕ್ಕೆ ಆಗಮಿಸಿದ್ರು. ಅದನ್ನೆಲ್ಲ ನೋಡಿ ನಮ್ಮ ತಂದೆ ಸ್ವರೂಪರಾದ ಶ್ರೀ ಪೌಡಪ್ಪ ಬಸಪ್ಪ ಚಲವಾದಿ ಇವರು ರಾಜ್ಯಾಧ್ಯಕ್ಷರು ಅದಾರ, ಇವರು KPCC ಅವ್ರ ಮುಖಾಂತರನ ನನಗ ಇದು ತಿಳಿಸಿ ಹೇಳಿದ್ರು, ಈ ಟೈಪ್ ಹಿಂಗತೆ ಐತಮ್ಮ ನಿಂದು, ಬರೀ ಇಲ್ಕಲ್ಲಾಗ ಉನ್ಗುಂದಾಗ ಅಷ್ಟ ಬೇಡ, ಇಡೀ ರಾಜ್ಯಕ್ಕನ ಇದು ಮಾಡ್ತೀನಿ ಅಂದಾಗ ನಾನು ನಮ್ಮ ಗುರು ಹಿರಿಯರ ಜೊತೆ ಎಲ್ಲರ ಜೊತೆ ಚರ್ಚೆ ಮಾಡಿ ಇದೊಂದು ನಿರ್ಧಾರಕ್ಕೆ ಬಂದೀನಿ. ಇದನ್ನ ನಾನು ನಿಭಾಯಿಸ್ತಾಳ ಅಂತೇಳಿ ನನಗೊಂದು ಈ ಅಧಿಕಾರ ಕೊಟ್ಟಾರ. ಆದ್ರೆ ನಾನು ಯಾವ ಮಟ್ಟಕ್ಕೆ ನಿಭಾಯಿಸ್ತೀನಿ ಅಂತ ಗೊತ್ತಿಲ್ಲ. ಆದ್ರೆ ಪ್ರಾಮಾಣಿಕವಾಗಿ ಇದು ಒಂದು ಉದ್ಯೋಗ ನಾನು ನ್ಯಾಯ ಒದಗಿಸ್ಕೊಡ್ತೀನಿ ಅಂತ ನಾನು ಹೇಳಬಲ್ಲೆ. ಏನಪ್ಪಾ ಅಂತಂದ್ರ ನನ್ನನ್ನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದ ರಾಜ್ಯ ಮಹಿಳಾ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ DK Shivakumar ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಸನ್ಮಾನ್ಯ DK Shivakumar ಅವರು, ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬೀದಿ ವ್ಯಾಪಾರಿಗಳ ವಿಭಾಗದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ CE Rangaswamy ಅವರಿಗೂ ನಾನು ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಪವಾಡಪ್ಪ ಬಸಪ್ಪ ಚಲವಾದಿ, ಕೆಪಿಸಿಸಿ ಬೀದಿ ಬೀದಿ ವ್ಯಾಪಾರಿಗಳ ಸಂಘ ಮತ್ತು ರಾಜ್ಯ ಸಮಿತಿ ಉಪಾಧ್ಯಕ್ಷರು, ಇವರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ನನ್ನ ಮೇಲೆ ಒಂದು ಭರವಸೆ ಇಟ್ಟು ಇದೊಂದು ಹುದ್ದೆ ಕೊಟ್ಟಾರ. ನಾನು ಇದನ್ನು ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ ಅಂತ ನಾನು ಹೇಳ್ತೀನಿ. ಸಾಮಾನ್ಯವಾಗಿ ನಾನು ಒಬ್ಬಳು ಸಾಮಾನ್ಯ ಕಾರ್ಯಕರ್ತೆ, ಒಂದು ಟ್ರಸ್ಟ್ ಮುಖಾಂತರ ಬಂದಕ್ಕೆ ನಾನು ಈಗ ಬೀದಿ ಬದಿ ವ್ಯಾಪಾರರನ್ನು ಸಂಘಟಿಸಿ ಅವರ ಧ್ವನಿಯಾಗಿ ಕೆಲಸ ಮಾಡುತ್ತೇನೆ ಎಂದು ನಾನು ಪ್ರಮಾಣ ಮಾಡುತ್ತೇನೆ ಮತ್ತು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು.